ಜನವರಿ 6, ಜನವರಿ 6, ಜನವರಿ 6.
ಜನವರಿ 6, ಜನವರಿ 6, ಜನವರಿ 6, ಡಿಕೆ ಸಿಎಂ ಫಿಕ್ಸ್.
ಇವತ್ತು ಹೇಳ್ತೀನಿ, ಇವತ್ತು ಹೇಳ್ತೀನಿ.
ಧನುರ್ಮಾಸದಲ್ಲೇ ಹೊಸ ಸಿಎಂ ಗ್ಯಾರಂಟಿ, ಇಕ್ಬಾಲ್ ಹುಸೇನ್ ಭವಿಷ್ಯ.
dk Shivakumar ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಕೊಡ್ಬೇಕು.
ಹೊಸ ಡೇಟ್, ಹೊಸ ಮುಹೂರ್ತ. ಯತೀಂದ್ರ ಗ್ಯಾರಂಟಿ ಸುಳ್ಳಾಗುತ್ತಾ?
ಜನವರಿ ಪ್ರಾಯಶಃ 6ನೇ ತಾರೀಕು, ಜನವರಿ ಪ್ರಾಯಶಃ 6ನೇ ತಾರೀಕು, ಜನವರಿ ಪ್ರಾಯಶಃ 6ನೇ ತಾರೀಕು ಅವರಿಗೆ ಸ್ಥಾನ ದೊರಕುವಂತ 99 ಭಾಗ ಒಂದು ಅವಕಾಶ ಇದೆ.
ಜನವರಿ 6 ವೀಕ್ಷಿಸಿ ಗ್ಯಾರಂಟಿ ಸ್ಪೆಷಲ್ ರಾತ್ರಿ 9:30ಕ್ಕೆ.